Hey guys, welcome back to new vlog guys. ನೋಡಿ ನಮ್ ಅಯ್ಯ ಹಂಗೆಲ್ಲ. Hey guys, welcome back to new vlog guys. ನೋಡಿ ಇವತ್ತಿಂದ ನಮ್ಗೆ ಇವತ್ತಿಂದ ಕಾಲೇಜ್ ಸ್ಟಾರ್ಟ್ ಗೈಸ್. ಅದಕ್ಕೆ ಈಗ ಫ್ರೆಶ್ ಆಗಿ ವ್ಲಾಗ್ ಮಾಡ್ತಿರೋದು. ಒಂದು ನಾಲ್ಕೈದು ದಿನದಿಂದ ವ್ಲಾಗ್ ಏನೂ ಮಾಡ್ತಿರ್ಲಿಲ್ಲ. ಏನಕ್ಕಂದ್ರೆ ಕಾಲೇಜೆಲ್ಲ ಕೆಲಸ ಇತ್ತು. ಏನಪ್ಪ ರಜದಲ್ಲಿ ಏನಪ್ಪ ಕೆಲಸ ಅಂತ ನೀವು ಕೇಳ್ಬೋದು. ಈ ವ್ಲಾಗ್ಸ್ ಅಲ್ಲಿ ನೋಡಿದ್ರಿ, ಇದು ಸಪ್ಲಿಮೆಂಟ್ರಿ ಕಟ್ಟಕ್ಕೆ ಹೋಗಿದ್ನಲ್ಲ, ಅದ್ರ ಸಬ್ಜೆಕ್ಟ್ ರಿಲೇಟೆಡ್ ಸ್ವಲ್ಪ ಟೆಸ್ಟ್ ಇತ್ತು, ಅದಕ್ಕೆ ಅಟೆಂಡ್ ಮಾಡಕ್ ಹೋಗಿದ್ದೆ ಗೈಸ್. ಅದಕ್ಕೆ ಇಲ್ಲ ಆಮೇಲೆ ಈಗ ಕಮೆಂಟ್ ಏನೋ ಹಾಕಕ್ ಹೋಗ್ಬೇಡಿ ಬ್ರೋ, ಎಷ್ಟು ಬ್ಯಾಗ್ ಇದೆ ಹಂಗೆ ಹೆಂಗೆ ಅಂತ. ಅಷ್ಟು ದುಡಿಯೋ ಗಂಡಸಿಂದು ಸ್ಯಾಲ್ರಿ ಕೇಳಬಾರ್ದು, ಹೆಂಗಸ್ರದ್ದು ಏಜ್ ಕೇಳಬಾರ್ದು, ಹಂಗೆ ಸ್ಟೂಡೆಂಟು ಮಾರ್ಕ್ಸ್ ಮತ್ತು ಬ್ಯಾಕ್ಲಾಗ್ಸ್ ಏನು ಕೇಳಬಾರ್ದು. <laughs> ನೀ ಬಿಡ ನೀ ಬಿಡ ನೀ ಬಿಡ. ಹಾಂ ಏನಮ್ಮ ಇದು ಚಪಾತಿಗೆ?
ಅಲ್ಲ, ಅವಳಿಗೆ ಚಪಾತಿಗೆ ಚಿಕನ್ ಗ್ರೇವಿ.
ಚಪಾತಿಗೆ ಚಿಕನ್ ಗ್ರೇವಿ. ಇಲ್ಲೇ ಅಮ್ಮ, ದುಡಿಯೋ ಗಂಡಸ್ರದು ಸ್ಯಾಲ್ರಿ ಕೇಳಬಾರ್ದು, ಹೆಂಗಸ್ರದ್ದು ಏಜ್ ಕೇಳಬಾರ್ದು, ಹಂಗೆ ಓದ್ತಿರೋ ಮಕ್ಳದ್ದು ಮಾರ್ಕ್ಸು ಮತ್ತು ಬ್ಯಾಕ್ಲಾಗ್ ಎಲ್ಲ ಕೇಳಬಾರ್ದು ಅಲ್ವೇನಮ್ಮ?
ಕೇಳಿದ್ರೆ ಕರೆಕ್ಟಾಗಿ ಯಾರು ಹೇಳ್ತಾರೆ ಹೇಳು?
<laughs> ಪಾಯಿಂಟ್ ಬಿ ನೋಟೆಡ್ ಗಾನು, ಅಲ್ವಾ ಗಾನು? ಗೈಸ್ ಹಂಗಂತ ಇವಾಗ ಒಂದು ಕ್ಲಿಪ್ ಹಾಕ್ತೀನಿ ನೋಡಿ, ನಮ್ಮ ಗಾನವಿಯ ಗೇಮ್ಸ್ ಗೇಮಲ್ಲಿ ಎಷ್ಟು ಕ್ಲೀನಾಗಿ ಸೋತವಳೆ ಅಂದರೆ. ಪಾಯ್ಸನ್ ಗೇಮು ತಂಗಿ ಜೊತೆ, ಆದರೆ ಟ್ವಿಸ್ಟ್ ಇರುತ್ತೆ. ಬನ್ನಿ ನಾನು ಅದೇ ಪಾಯ್ಸನ್ ಗೇಮ್ ಮಾಡೋಣ. ಪಾಯ್ಸನ್ ಹಾ ಗಾನು ಏನ್ ಗೊತ್ತಾ, ಅಕಸ್ಮಾತ್ ಕ್ಲೀನಾಗಿ ಕಂಡಿಡಿದ್ರೆ ಬಾ ಬೀಳಿಸ್ತಾ ಆಯ್ತಾ ಗಾನು?
ಒಂದೇ
ಇಲ್ಲಿ ಕಂಡಿಡಿದ್ರೆ ಜಸ್ಟ್ ಒಂದು ಸ್ಲ್ಯಾಪ್.
ಕ್ಲೀನಾಗಿ ಕಂಡಿಡಿದ್ರೆ. ಹಾ,
This is my poison. ಹಾ ಸೇಫ್.
ಸೇಫಾ? ಸೇಫ್.
ಹ್ಮ್ ಎಲ್ಲ ಹಾ this is my poison. Safe
Safe.
ಸೇಫಾ
ನೀನ್ ತಪ್ಪ ತಪ್ಪಲ್ಲ ಹೇಳ್ಬೇಡ ಇದೆಲ್ಲ.
ಇಲ್ಲ ಬಿಡಿರಿ ಕ್ಲೀನಾಗಿ ಕೈ ಏನಕ್ಕೆ ಅಡ್ಡ ಇಟ್ಟೆ ಮತ್ತೆ ಫಸ್ಟಿಂದನಾ?
ಹಾ
ಹ್ಞೂ
ಹಾ, ಆಯ್ತು,
ನೀನು ತೋರ್ಸೇ ಇಲ್ಲ ನೀನು.
ತೋರಿಸ್ದೆ.
ಹೌದಾ? ತೋರ್ಸೇ ಇಲ್ಲ, ನೋಡ್ಕೊಂತಿದ್ದೆ ಅಲ್ಲ, ಪ್ಲೇಟ್ ಸೌಂಡಿಗೆ ಇಟ್ಟಿದ್ದೆ.
ನೀನ್ ನೋಡ್ಕೊತಿದೀಯ. ನಾನು ಹಿಂಗ್ ಹಿಂಗ್ ತೋರಿಸ್ದೆ, ನಾನು ಹಿಂಗ್ ತೋರಿಸಿದ್ದು.
Guys, this is my poison.
ಬನ್ನಿ.
First ನಾನಾ?
ಔಟು.
ಆ ಮುಚ್ಚ ಮುಚ್ಚ.
ಯಾಕೆ? ನೋಡು ನೋಡು.
ಅಯ್ಯೋ ಅಯ್ಯೋ.
ನಮ್ಮ ಅಣ್ಣ ಬರೀ ಮೋಸ ಮೋಸನೇ ಆಡೋದು.
ಮೋಸ ಎಲ್ಲಪ್ಪ.
ಇಲ್ಲ ಮತ್ತೆ ನೀನ್ ಹೇಳಿದ್ ನೀನ್
ಹ್ಞೂ ಹೇಳು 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 ಹೇಳು, ಮಾತ್ಯಾಕೆ ನಿಲ್ಲಿಸ್ತೆ ಹೇಳು.
ನೀನ್ ಇಟ್ಕೊಂಡಿದ್ದೆ ಒಂದು, ನೀನ್ ಹೇಳಿದ್ದೆ ಒಂದು.
ಅಲ್ಲ ಬಾಯ್ಲಿ, ಹಂಗಾರೆ ನೀನೇನು ಮೋಸ ಆಡ್ಲಿಲ್ವಾ ಲಾಸ್ಟಿಗೆ?
ನೀನ್ ಆಡ್ದಲ್ಲ, ಅದಕ್ಕೆ ನಾನು ನೋಡಿದೆ.
ಅಲ್ಲ, ನಾನು ಮೋಸ ಆಡ್ದೆ ಅಂತ ನಿಂಗೆ ಹೆಂಗ್ ಗೊತ್ತಾಯ್ತು? ಹಂಗಾರೆ ನೀನ್ ಮುಂಚೆಂದನೇ ನೋಡ್ಕತ್ತಿದ್ದ, ಹಂಗಾರೆ ನೀನು ಮೋಸನೇ ತಾನೆ?
ನೀನ್ ಇಲ್ಲ ಇಲ್ಲ ಇಲ್ಲ, ನೀನು ಒಂದ್ ಒಂದಕ್ಕೆ ಹೇಳುವೆ, ಇಲ್ಲಾಂದ್ರೆ ಎರಡಕ್ಕೆ ಹೇಳುವೆ, ಹಂಗ ಆಗ್ತಾನೆ ಇರ್ಲಿಲ್ಲ.
ಹಾ ಹ್ಞೂ ಅಲ್ಲ, ನೀನು ಕರೆಕ್ಟಾಗಿ ಅದೇ ಮುಟ್ಟಿದ್ರೆ ಏನಪ್ಪ ಮಾಡೋಣ?
ಇಷ್ಟ್ ತಿಂದ್ರು ಅದೇ, ಇಷ್ಟ್ ತಿಂದ್ರು.
ಏನು ಏನು ಇಷ್ಟು ತಿಂದ್ರು ಅದೇ, ಅಷ್ಟು ತಿಂದ್ರು ಅದೇ, ಏನು ಏನು?
ನೀನು ಒಂದ್ಸತಿ ಮೋಸ ಮಾಡಿದ್ರು ಮೋಸನೇ.
ಹ್ಞೂ ಹಂಗಾರೆ ನೀನು ಮೋಸ ಮಾಡಿದೆ ಲಾಸ್ಟಿಗೆ.
ಹಾ ಹಾ ಫಸ್ಟ್ ಯಾರು ಮಾಡಿದ್ದು?
ಆರು ಕಂಡಿಡ್ದೆ ಗೈಸ್, ಇವಳು ಮೋಸ ಮಾಡಕ್ ಹೊಂಟ್ಲ, ಅದನ್ನು ಕಂಡಿಡ್ದೆ. ಕ್ಲೀನಾಗಿ ನೋಡ್ಕೊಂಡು ಬಂದ್ವಿ. ಇವಾಗ ಕಾಲೇಜ್ ಶುರು ಆಯಿತು ಅಂದರೆ ತಗೊಳ್ರಪ್ಪ, ಬೆಳ್ ಬೆಳಗ್ಗೆ ಮಳೆನೂ ಶುರು ಆಗುತ್ತೆ. ಇವಾಗ ಆಲ್ರೆಡಿ ಈಗ ಮಳೆ ಉದ್ರು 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 ಬರ್ತಾನೆ ಇದೆ. ಬಟ್ ಈಗ ಕ್ಯಾಮ್ರಾದಲ್ಲಷ್ಟು ಕಾಣಿಸ್ತಾ ಇಲ್ಲ ಅನಿಸ್ತಿದೆ ಕಣಮ್ಮ. ಗಾನಿಗೆ ಒಬ್ಳಿಗೆ ತಿಂಡಿ ಹಾಕ್ಕೊಟ್ರೆ ನಂಗೂ ಹಾಕ್ಕೊಡ್ಬೇಕು ತಾನೆ?
ಅವಳಿಗೆ ಒಂಬತ್ತು ಗಂಟೆಗೆ, ನಿನ್ಗೆ ಹತ್ತು ಗಂಟೆಗೆ ತಡ್ಕೊ.
ವಾ, ಒಂಬತ್ತು ಗಂಟೆಗೆ ಗಾನು ಲೇಟೆಸ್ಟ್ ಆಗಿ ಹೋಗಮ್ಮ.
ಹ್ಞೂ
ಯಾವತ್ತೇ ಇದ್ರು ಹೀರೋಯಿನ್ಗಳು ಟೈಮ್ ಟೈಮ್ಗೆ ಹೋಗೋದಲ್ಲ. ನಾನು ನೀನು ಹೀರೋಯಿನ್ ತಾನೆ?
ಸುಮ್ಮನಿರು.
ನಾಚ್ಕತ್ತಿಲ್ಲವ? ಗೈಸ್, ಮೊದಲನೆಯ ದಿನ ನಮ್ಮ ಕಾಲೇಜಿಗೆ ನಮ್ಮ ಚೋಕ್ರಿನ ತಗೊಂಡು ಹೋಗೋಣ. Hey guys, welcome back to new cooking vlog guys. ಅದ್ಯಾಕಮ್ಮ vlog ಮಾಡ್ತಿದ್ದೀನಿ, ನಮ್ಮಮ್ಮ ಲೈಟೇ ಆಫ್ ಮಾಡ್ತಾರೆ.
ನೀನು ಇಲ್ಲಿಗೆ ಬಂದರೆ
ಅಲ್ಲ, ನೀನಲ್ಲಿ ಏನೋ ತೆಗಿತಿದ್ದಲ್ಲ, ಅದನ್ನು ತೋರ್ಸೋಣ ಅಂತ ಇದ್ದೆ.
ಇಲ್ಲ, ಅದು ಎಲ್ಲಿಗ
ಹಾಂ, ಅಲ್ಲಿ ಒಳಗಡೆನೇ ಇಟ್ಟೆ. ಗೈಸ್, ಇವತ್ತಿನ ವ್ಲಾಗು ತಮ್ಮನೇಲಿ ಟೈಟಲ್ ನೋಡೇ ಗೊತ್ತಾಗಿರುತ್ತೆ. ಎಸ್, ಹೌದು ಗೈಸ್, ನಮ್ಮಮ್ಮ ಇವತ್ತು Home Made Pizza ಮಾಡ್ತಿದ್ದಾರೆ. ಅದಕ್ಕೆಲ್ಲ ಈಗ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಮೈದಾ ಮೈದಾ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಳಗಡೆ ಇಲ್ಲಿ ವೆಜಿಟೇಬಲ್ಸ್, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ.
ಮೈದಾ ಅಂತೀಯಲ್ಲ, ಅದಕ್ಕೆ ಏನಂತಾರೆ?
ಹಾ
ಅದಕ್ಕೆ ಏನಂತಾರೆ? ಅಡಿಗೆ ಹಾಕ್ತಾರಲ್ಲ ಮೈದಾ ಅಂದಲ್ಲ, ಅದಕ್ಕೆ ಏನಂತಾರೆ?
ಹ್ಞೂ ಮೈದಾ ಹಿಟ್ಟು.
ಹೌದಾ?
ಯಾಕಮ್ಮ ಇನ್ನೇನಂತಾರೆ ಅದಕ್ಕೆ?
ಮೈದಾ ಅಂತಾರ?
ಅದೇ ಪಿಜ್ಜಾರಲ್ಲಿ ಸಪ್ರೇಟ್ ಏನಂತಾರೆ ಅಂತನಾ?
ಹ್ಞೂ, ಅದೇ ನಂಗೆ ಗೊತ್ತಿಲ್ಲ ನೀನು.
ಏನಂತಾರೆ? ಅದೇ ಮೈದಾ ಅಂತಾರೆ, ಇನ್ನೇನಂತಾರೆ? ಅಥವಾ ಬ್ರೆಡ್ ಅಂತಾರ? ಇಲ್ಲ ಗೈಸ್, ಜೊತೆಗೆ ಇಲ್ಲಿ ಸಾಸ್ ಏನೋ ರೆಡಿ ಮಾಡ್ಕೊಂಡವ್ರೆ ನೋಡಿ. ಆಮೇಲೆ ಟೊಮೊಟೊ ಸಾಸಾ?
ಹ್ಞೂ,
ಟೊಮೊಟೊ ಸಾಸ ಮತ್ತೆ ಈ ಕಲರ್ ಇದೆ.
ಅಂದರೆ ಅದಕ್ಕೆ ಈ ಚಿಲ್ಲಿ ಗಿಲ್ಲಿ ಅಂತ ಬೇರೆ ಸಾಸ್ ಹಾಕೋದ್ ಬದಲಿಗೆ ಇದಕ್ಕೇನೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ.
ಹಾಂ, ಹೌದಾ? ಜೊತೆಗೆ ಪನ್ನೀರಾ?
ಹ್ಞೂ ಹ್ಞೂ
ಪನ್ನೀರಾ ಇದು? ಪನ್ನೀರ್ ಕಟ್ ಮಾಡ್ಕೊಂಡವ್ರೆ. ಇದು ಜೋಳ. ಅದ್ರಲ್ಲಿ ಈಗ ಮಾಡ್ತಿರೋದು ಕಾರ್ನ್ ಪಿಜ್ಜಾ ತಾನೆ ಗೈಸ್? ನೋಡಿ ಇಲ್ಲಿ corn pizza.
paneer Pizza, corn pizza.
ಇದ್ರಲ್ಲಿ ಒಂದು ಮಾಡ್ಬೇಕಪ್ಪ ಗೈಸ್. ಇವಾಗ ನನ್ನ ವಾಯ್ಸ್ ಬೇರೆ ಸರಿ ಇಲ್ಲ, ಏನಕ್ಕಂದ್ರೆ ಹುಷಾರು ಬೇರೆ ಇಲ್ಲ ಗುರು, ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಜ್ವರ ತಪ್ಪದೆ. ಅದಕ್ಕೆ ಒಣ್ಣಲ್ಲಿ ಇನ್ನೂ ಜ್ವರ ಇದೆ ಅಲ್ಲಮ್ಮ. ಜ್ವರ ಇರ್ಬೇಕಾದ್ರೆ ನೀನು ಹೋಗಿ ಹೋಗಿ ಪಿಜ್ಜಾ ಮಾಡ್ತಿದ್ಯಲ್ಲಮ್ಮ.
ಇದಕ್ಕೇನು ಆಯಿಲ್ ಏನು ಹಾಕಲ್ಲ.
ಹೌದಾ?
ಹ್ಞೂ,
ಅಲ್ಲ, ಮೈದಾ ಆದ್ರೂ
ಇವಾಗ ತಿಂತೀಯಲ್ಲ ಚಪಾತಿ ಎಲ್ಲ ತಿಂತೀಯಲ್ಲ, ಗೋಧಿನೂ ಮಿಕ್ಸ್ ಮಾಡಿದ್ದೀನಿ.
ಅದು ಗೋಧಿ. ಓ, ಗೋಧಿನೂ ಮಿಕ್ಸ್ ಮಾಡಿದ್ಯಾ?
ಹ್ಞೂ,
ಗೈಸ್, ಇನ್ನೇನು ಈಗ ಶುರು ಆಗುತ್ತೆ ಪಿಜ್ಜಾದು. ಇದು ಅಲ್ಲ, ಇದು ಏನಂತ ಸ್ಪೆಷಲ್ ಏನಲ್ಲ ಅಂದರೆ ಇದು ಮಾಡ್ತಿರ್ಬೇಕಿದ್ರೆ ಜಸ್ಟ್ ಇದು ಹಿಂಗೆ ಹಿಟ್ಟು ತಗೊಳ್ಳೋದು, ಹಿಂಗೆ ಸ್ಪ್ರೆಡ್ ಮಾಡೋದು, ಎಲ್ಲ ಹಿಂಗೆ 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 ಇಡೋದು, ಆಮೇಲೆ ಓವನ್ಗೆ ಇಡೋದು ಅಷ್ಟೇ ತಾನೇ ಅಮ್ಮ? ಅಮ್ಮ ಹಂಗಾರೆ ನಾಳೆ ನಾಟಿ ಕೋಳಿ ಸಾಂಬಾರಾ?
ಹ್ಞೂ ಏ ನೋಡಿ, ಹೇಮಣ್ಣಂಗೆ ಹೇಳ್ಬೇಕು ಊರಿಂದ ಕೋಳಿ ತಗೊಂಬ ಅಂತ.
ಹೌದಾ? ಫೋನ್ ಮಾಡಿ ಹೇಳ.
ಹೇಳ್ತೀನಿ ತಡಿ, ಅವನಿಗೆ ನೀನು ಹಂಗೆ ಹೇಳ್ಬಿಟ್ರೆ.
ಈ ಪ್ಲೇಟ್ ಮೇಲೆ ಏನು ಅಕ್ಕಿ ಹಿಟ್ಟು ಹಾಕಿದ್ಯಾ?
ಇಲ್ಲ, ಮೈದಾ ಇದು.
ಮೈದಾ ಹಿಟ್ಟ? ಅರ್ಧಂಬರ್ಧ ಇಲ್ಲಿ ಬಾಯ್ಲ್ ಮಾಡ್ಕೊಳ್ಳೋಣ ಅಂತನಾ?
ಹ್ಞೂ, ಎರಡು ಸೈಡು ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಹಿಟ್ಟಿಟ್ಟು ತಿಂದಂಗೆ ಆಗುತ್ತೆ.
ಏಕೆ? ಏನಕ್ಕೆ ಹಾಂ ಹಂಗೆ. ಗೈಸ್, ನಮ್ಮಮ್ಮ ಈಗ ಎರಡು ಸೈಡು ಆ ಕಡೆ ಈ ಕಡೆ ಎರಡು ಸೈಡು ಹೋಗಿ ಸ್ವಲ್ಪ ಇದು ಮಾಡ್ತವ್ರೆ, ಸ್ವಲ್ಪ ಬಿಸಿ ಮಾಡ್ತವ್ರೆ, ಸ್ವಲ್ಪ ಗಟ್ಟಿ ಆಗಲಿ ಅಂತ. ಏನಕ್ಕಂದ್ರೆ ಇದ್ರದ್ದು
ಇಲ್ಲ ಇಲ್ಲ, ಗಟ್ಟಿ ಆಗಲಿ ಅಂತ ಅಲ್ಲ, ಒಳಗಡೆ ಬೆಂದಂಗೆ ಆಗುತ್ತೆ, ಇಲ್ಲ ನಮ್ಗೆ ಅದು ತಿನ್ನೋಕ್ಕಾಗಲ್ಲ.
ಹಂಗೆ. ಇದೇನೋ ಇಟ್ಟಿದ್ಯಾ?
ಹ್ಞೂ ಹ್ಞೂ
ಬೆಣ್ಣೆನಾ? ಹಾ ಬೆಣ್ಣೆ ಇದ್ರ ಮೇಲೆ ಬೆಣ್ಣೆ ಯಾಕಮ್ಮ ಹಾಕ್ತಾರೆ?
ಹೇಳ್ತೀನಿ ಹೇಳ್ತೀನಿ ತಡಿಯ, ನಾನು ಹಂಚಿಗೆ ಹಾಕಕ್ಕೆ ಹೋಗಿ ಇದಕ್ಕೆ ಹಾಕ್ದೆ ಅಷ್ಟೆ.
ಹಾ
ಹ್ಞೂ
ಓಲೆ ಅದನ್ನೇ ತೆಗ್ದ್ಬಿಟ್ಟು ಹಂಚಿಗೆ ಹಾಕ್ಬೋದಿತ್ತಲ್ಲ.
ಬೇಡ, ಇವಾಗ ಇದರಲ್ಲೇ ಇದು ಮಾಡ್ತೀನಿ.
ಗೈಸ್, ಆದರೂ ನಮ್ಮ ವ್ಲಾಗಿಗೆ ಗಾನವಿ ಇಲ್ಲ ಅಂದರೆ ಕಳೆನೇ ಇರಲ್ಲ. ಕರೇನ ನಮ್ಮ ಗಾನನ ಏನು ಮಾಡ್ತಾವಳೆ?
ಹೋಗೋಳು ಏನೋ ಮಾಡ್ತಾ ಇದ್ದಾಳೆ ಅಲ್ಲಿ, ಅದೇನೋ ಕಾಲೇಜಿಂದ ಏನೋ ಕೆಲಸ ಇದೆ.
ವಾ ಮಂಜೂರಿ, ಏನು ಮಾಡ್ತಿದ್ಯಾ ಮಂಜೂರಿ? ಹಾ ಹಾಂ ಹಾಂ ನೀನಲ್ಲ,
ನಾನಾ ಎನ್ ಸಿ ಸಿದು ಇದಾಕ್ಬೇಕು.
ಏನು ಹಾಕ್ಬೇಕು? ಓಯ್ ಹಾ
ಏನು
ಏನು ಮಾಡ್ತಿದ್ಯಾ ಅಂದರೆ ಒಳ್ಳೆ ಏನು ಎನ್ ಸಿ ಸಿದು ಫಾರ್ಮ್ ಹಾಕ್.
ಎನ್ ಸಿ ಸಿದು ಫಾರಮ್ ಫಿಲ್ ಮಾಡ್ಬೇಕು.
ಹೌದಾ? ಆ ಲಿಂಕ್ ಓಪನ್ ಆಗ್ತಿದ್ಯಾ?
ಹ್ಞೂ
ಹಾಂ, ಮತ್ತೆ ಏನು ಪ್ರಾಬ್ಲಮ್ ಈಗ?
ಫಿಲ್ ಮಾಡ್ತಿದ್ದೀನಿ, ಏನೋ ಆಗಿಲ್ಲ ತಡಿ.
ಅಲ್ಲ, ಅದೇ ನಿಂಗೆ ಟೆನ್ಷನಲ್ಲಿ ಕೂತಿದ್ಯಲ್ಲ, ಏನೇನೋ ಇಟ್ಕೊಂಡು, ಅದಕ್ಕೆ ಕೇಳಿದ್ದು. ಆಲ್ ಓಕೆ?
ಆಲ್ ಓಕೆ
ಅಡುಗೆ ಮನೆಗೆ ಬಾ, ದೊಡ್ಡಮ್ಮ ನಿನ್ನ ಫೇವ್ರೇಟ್ ಮಾಡ್ತೈತೆ.
ತಡಿ, ನಂಗೆ ಇಷ್ಟನೇ ಇಲ್ಲ ಅದು.
ಗೈಸ್, ನಮ್ಗೆ ಆನವಿಗೆ ಏನು ಇಷ್ಟ ಐತೆ ಹೇಳಿ? ಏನು ಇಷ್ಟ ಇಲ್ಲ. ಒಂದು ಪಕ್ಷ ಪೂರಿ ಸಾಗು ಇಷ್ಟನಾಗನ?
ಗೋಲ್ಗಪ್ಪ.
ಆಹಾ. ಗೈಸ್, ನಮ್ಮಮ್ಮ ರೊಟ್ಟಿ ಮೇಲೆ ಅಲ್ಲ, ಪಿಜ್ಜಾ ರೊಟ್ಟಿ ಮೇಲೆ ಸಾಸ್ ಹಾಕ್ತವ್ರೆ. ಆಮೇಲೆ ಕರೆಕ್ಟ್ ಅಲ್ಲ, ಹನ್ನೆರಡು ನಿಮಿಷ ಬೇಕಾ? ಹಾ ಹನ್ನೆರಡು ನಿಮಿಷ, ಕಾಲು ಗಂಟೆ.
ಹ್ಞೂ, ಅದು ಬೇಯಬೇಕಲ್ಲ.
ಗೈಸ್ ನೋಡಿ, ಡಿಪ್ಲೊಮಾ ಹುಡುಗಿಯಾಗಿ ಒಂದು ಫಾರ್ಮ್ ಫಿಲ್ ಮಾಡಕ್
ಅದು ಎಷ್ಟು ಸತಿ ಮಾಡಿದ್ವಿ ಗೊತ್ತಾ ಕಾಲೇಜಲ್ಲಿ? ಮೂರು ಸತಿ. ಮತ್ತೆ ಅದು ವಾಪಸ್ ಬರುತ್ತೆ ಬ್ಯಾಕ್, ಫಸ್ಟಿಂದ ಮತ್ತೆ ಫಿಲ್ ಮಾಡ್ಬೇಕು.
ಅಲ್ಲ, ಡಿಪ್ಲೊಮಾ ಹುಡುಗಿಯಾಗಿ ಒಂದು ಫಾರ್ಮ್ ಫಿಲ್ ಮಾಡಕ್ ಬರ್ತಿಲ್ಲ ಅಂದರೆ ಏನು ಹೇಳೋದು ಹೇಳಿ? ಹಾಂ, ತಲೆ ಮೇಲೆ ಕೈ ಇಟ್ಕೊಂಡು ಬೇರೆ ಕೂತವಳೆ, ಏನು ಜಗತ್ತೇ ಬಿದೋಗೈತೆ.
ಹ್ಞೂ
ನನಗೆ
ಹ್ಞೂ
ಈ ಶೀತ ಆಗಿರೋದಕ್ಕೆ ಟೇಸ್ಟೇ ಗೊತ್ತಾಯ್ತಿಲ್ಲ, ಟೇಸ್ಟೇ ಗೊತ್ತಾಯ್ತಿಲ್ಲ, ಬರೀ ಖಾರ ಅನ್ಸಿದೆ.
ತಗೋ ಗುಣವಿ, ತಿನ್ನು.
ಹ್ಮ್.
ಗೈಸ್, ನಮ್ಮ ಗಾನಕ್ಕೆ ಪಿಜ್ಜಾನೇ ಫುಲ್ ದಿಲ್ ಖುಷ್. ಯಾಕೆ ಹೇಳಿ?
ನಿಮಗೆ ಖಾರ ಎಲ್ಲ ಕಡಿಮೆ ಮಾಡಿ ಹಾಕ್ತೀನಿ.
ಮೇಲ್ಮೇಲೆ ಫುಲ್ ಹಂಗಂಗೆ ವೆಜಿಟೇಬಲ್ಸ್ ಹಂಗಂಗೆ ಇದೆಯಲ್ಲ.
ಹೊರಗಡೆ ಎಷ್ಟು ದುಡ್ಡು ಕೊಟ್ಟು ತಿಂದರೂ ತಿನ್ನಂಗಾಗಲ್ಲ, ಚೆನ್ನಾಗಿದೆ.
ಹ್ಞೂ ಸೊ ನನ್ನ ಮಗನ್ ನಂಗೆ ಟೇಸ್ಟೇ ಗೊತ್ತಾಯ್ತಿಲ್ಲ ಕಣಮ್ಮ, ಈ ಜ್ವರ ಇರೋದಕ್ಕೆ ಬರೀ ಖಾರ ಫೀಲ್ ಹೊಡಿತೈತೆ ಅಷ್ಟೇ, ಟೇಸ್ಟೇ ಗೊತ್ತಾಯ್ತಿಲ್ಲ ಗುರು. ಓಕೆ, ವ್ಲಾಗು ಎಂಡ್ ಮಾಡ್ತೀನಿ ಗಾಯ್ಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, tata, bye bye.
I like it with you. I like it with you. I like it with you. In the sand and we'll dance. We ain't got no plans. You. I like it with you. Yeah. I like it with you. And the hours will melt all night long.